ಯಾರು ಏನು ಬಲ್ಲವರಿಲ್ಲ ಇಲ್ಲಿ. ಏನಕ್ಕಪ್ಪ ಅಂತಂದ್ರೆ ಯಾರು ಭೂಮಿ ಆಳದಲ್ಲಿ ಏನಿದೆ ಅಂತ ಹೇಳಿ ಎಷ್ಟೇ ಟೆಕ್ನಾಲಜಿ ಮುಂದುವರೆದ್ರು ತಿಳ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಸಾಧ್ಯವಾದಷ್ಟು ನೋಡಿ ಮಾಡಿ ಪಾಯಿಂಟ್ ಮಾಡಿ ಓಡಿಸಿ. ಪಾಪ ಎಂಟನೇ ಬಾವಿನೂ ಅವ್ರದ್ದು.
Hi, welcome back to Raithaguruji YouTube channel. ನಾನು ನಿಮ್ಮ ಪ್ರೀತಿಯ ನಂದೀಶ್ ಗುರುಜಿ. ಬನ್ನಿ, ಇವತ್ತು ಇನ್ನೊಂದು ಬೋರ್ವೆಲ್ ಹೊಡೆಯೋ ಒಂದು ವಿಡಿಯೋನ ನಿಮ್ಮ ಮುಂದೆ ತೋರಿಸೋದಕ್ಕೆ ಹೋಗ್ತಾ ಇದ್ದೀನಿ ಹೊಲದ ಹತ್ರ. ನಮ್ಮೂರ್ ಹರೀಶ್ ಅಣ್ಣ ಅವ್ರ ಮನೆದು ಬೋರ್ವೆಲ್ ಹೊಡಿತಿದ್ದಾರೆ. ಬನ್ನಿ, ಇವಾಗ ಅಲ್ಲಿಗೆ ಹೋಗೋಣ.
ನಮ್ಮ ಕೃಷ್ಣೇಗೌಡ್ರ ಜೊತೆ ಬೈಕ್ ಹತ್ಕೊಂಡು ಹಾಗೆ ನಮ್ಮ ಹೊಲದ ಕಾಣ ಆಸೆ ಈ ರೀತಿ ಅವ್ರ ಬೈಕ್ ಮೇಲೆ ಹಿಂದೆ ಕೂತ್ಕೊಂಡು ಅವ್ರ ಜೊತೆ ಅವ್ರು ಎಲ್ಲೆಲ್ಲಿ ಮೋಟ್ರ್ ಇಳ್ಸಕ್ಕೆ ಹೋಗಿದ್ರು ಅಂತೇಳಿ ಕೇಳ್ತಾ ಆ ಬಾವಿ ಹೊಡೆಯೋ ಜಾಗಕ್ಕೆ ಬಂದು ನಾವು ಬಂದಿದ್ದ ಟೈಮ್ ಏನೋ ಕರೆಕ್ಟಾಗಿತ್ತು. ಏನಕ್ಕಪ್ಪ ಅಂತ ಅಂದರೆ ಇನ್ನೂ ಗಾಡಿ ಸ್ಟಾರ್ಟ್ ಆಗಿರಲಿಲ್ಲ. ಈ ರೀತಿ ಗಾಡಿನ ಪಾಯಿಂಟಿಗೆ ಹಾಕಿ ರಸ್ಮಟ್ಟನ ಇಟ್ಟು ಚೆಕ್ ಮಾಡ್ತಾ ಇದ್ರು. ಅದೇ ಟೈಮಿಗೆ ನಾವು ಬಂದು ಈ ರೀತಿ ಗಾಡಿ ಲೆವೆಲ್ ಆಗಿದೆಯಾ ಅಂತ ಹೇಳಿ ರಸ್ಮಟ್ಟದಲ್ಲಿ ಚೆಕ್ ಮಾಡ್ತಾ ಇದ್ರು. ಗಾಡಿನ ನೀಟಾಗಿ ಲೆವೆಲ್ ಆಗಿ ಹಾಕಿ ಸ್ವಲ್ಪ ಕೆಲಸನ ಮಾಡ್ಕೋತಾ ಇದ್ರು. ಹಾಗೆ ನಾವು ಸಹ ಈ ಕಡೆ ಪೂಜೆಗೆ ಸಿದ್ಧತೆನ ಮಾಡ್ಕೋತಾ ಇದ್ವಿ. ಮೊದಲಿಗೆ ಈ ರೀತಿ ಕುಟುಂಬದವರೆಲ್ಲರೂ ಸೇರಿ ಒಂದು ಪೂಜೆನ ಅವರ ತಾಯಿ ತಂದೆ ಹೆಸರೇಳಿ, ಮನೆ ದೇವರ ಹೆಸರೇಳಿ, ಭಗವಂತ ನೀರ್ ಮೇಲ್ ಬರಲಿ ಅಂತ ಹೇಳಿ ಪೂಜೆನ ಮಾಡ್ತಿದ್ರು. ಇದು ಬಂದು ಇವರು ಏಳು ಬಾವಿ ಏನೋ ಹೋಗಿದ್ದಾವೆ, ಎಂಟನೇ ಬಾವಿಗೆ ಈ ರೀತಿ ಲಾರಿನ ತಗೊಂಡು ಬಂದು ಹಾಕಿ ಈ ರೀತಿ ಮೊದಲು ಒಂದು ಪೂಜೆನ ಸಲ್ಲಿಸ್ತಾ ಇರೋದು. ಪೂಜೆ ಎಲ್ಲ ಆಯಿತು ಅಂತೂ ಗಾಡಿನ ಈ ರೀತಿ ಮೊದಲನೇದಾಗಿ ಸ್ಟಾರ್ಟ್ ಮಾಡ್ತಿದ್ರು. ಗಾಡಿ ಸ್ಟಾರ್ಟ್ ಮಾಡಿ ಕೊರಿಲಿಕ್ಕೆ ಈ ರೀತಿ ಶುರು ಮಾಡಿದ್ರು. ಶಿವ ಅಂತ ಹೇಳಿ ಹೆಸರೇಳೇನೋ ಅಣ್ಣ ಈ ರೀತಿ ಕೊರಿಲಿಕ್ ಮಿಷನ್ ಸ್ಟಾರ್ಟ್ ಮಾಡಿ ಒಳಗಡೆ ಬಿಟ್ರು. ಮೊದಲಿಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ನೋಡಿ, ಈ ರೀತಿ ಒಂದು ಮೂರರಿಂದ ನಾಲ್ಕು ಅಡಿವರೆಗೆ ನೋಡಿ ಈ ತರ ನೋಡಿ ಕೊರಿತಾರೆ. ಇದು ಕೊರ್ದ್ ಆದ್ಮೇಲೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಆ ಜಾಗ ಅಂದ್ರೆ ಬಾವಿ ಸ್ಟಾರ್ಟಿಂಗೇ ದೊಡ್ಡದಾದ್ರೆ ಅದು ಹೋಲು ಬಾವಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಈ ರೀತಿ ಕೊರ್ದಾದ್ಮೇಲೆ ಈ ತರ ಒಂದು ಸೇಫ್ಟಿಯನ್ನು ಹಾಕೊಳ್ತಾರೆ. ಹಾಗೆ ಈ ಕಡೆ ಪೂಜೆ ಮಾಡಿದ್ಮೇಲೆ ಇಲ್ಲಿ ಚರ್ಪ್ ಕೊಡೋದು ಒಂದು ನಮ್ಮ ಪದ್ಧತಿ. ಎಲ್ಲರ ಬಾಯಿ ಸಿಹಿ ಮಾಡ್ಲಿಕ್ಕೆ ಈ ರೀತಿ ಅವಲಕ್ಕಿ ಸಕ್ಕರೆ ಕಡಲೆನ ಮಿಕ್ಸ್ ಮಾಡ್ಕೊಡ್ತಾ ಇದ್ರು. ಈ ಕಡೆ ಲಾರಿ ಬಾವಿನ ಕೊರಿತಾ ಇತ್ತು. ಮೊದಲಿಗೆ ಈ ರೀತಿ ತುಂಬಾ ಚೇಂಜಸ್ ಕಾಣ್ತಾ ಇತ್ತು. ಇಪ್ಪತ್ತಡಿಲೆ ನೋಡಿ ಯಾವ ತರ ಮರಳು ಮಣ್ಣು, ಜೇಡಿ ಮಣ್ಣು, ಈ ರೀತಿ ಒಂಥರ ಹಳದಿ ಒಂದು ಹಸಿರು ಮಣ್ಣು ಸಹ ಏನೋ ಬರ್ತಾ ಇತ್ತು. ಅಂತೂ ಇಪ್ಪತ್ತಡಿ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಉತ್ತಮವಾದ ಮರಳು ಮಣ್ಣೆ ಸಿಕ್ಕಿತ್ತು. ಈ ರೀತಿಯಾಗಿತ್ತು. ಹಾಗೆ ಇದು ಲಾರಿ ಬಂದು ಹಳೆ ಲಾರಿ ಇರೋದ್ರಿಂದ ಇವಾಗ ಬಂದಿರೋ ಸೆನ್ಸರ್ ಗಾಡಿ ಆದ್ರೆ ಅದರಲ್ಲೇ ರಾಡ್ ಎಲ್ಲ ಇರುತ್ತೆ. ಬಟ್ ಇದು ಏನಪ್ಪಾ ಅಂತಂದ್ರೆ ಈ ಲಾರಿಗೆ ಹತ್ತು ಜನ ಏನೋ ಹೆಲ್ಪರ್ ಬೇಕು. ಏನಕ್ಕೆ ಅಂದ್ರೆ ಒಂದು ಬಾವಿ ಹೊಡಿಲಿಕ್ಕೆ ಐದು ಜನ, ಇನ್ನೊಂದು ಬಾವಿ ಹೊಡಿಲಿಕ್ಕೆ ಇನ್ನು ಐದು ಜನ, ಈ ರೀತಿ ಕೆಲಸವನ್ನ ಮಾಡ್ತಾರೆ. ಪೈಪ್ಗಳನ್ನೆಲ್ಲ ಈ ಹೆಲ್ಪರ್ ಲಾರಿಯಿಂದ ತಗೊಂಡು ಬಂದು ಒಂದು ಕಡೆ ಹಾಕಿ ಮತ್ತೆ ಈ ರೀತಿ ಎತ್ತೆತ್ತಿದಕ್ಕೆ ಕೊಡ್ತಾ ಇರಬೇಕು. ಸ್ವಲ್ಪ ರಿಸ್ಕ್ ಇತ್ತು. ಬಟ್ ಈ ಲಾರಿಯಲ್ಲಿ ಬಾವಿ ಹೊಡ್ಸೋದ್ರಿಂದ ಬಾವಿ ಸ್ವಲ್ಪ ಚೆನ್ನಾಗಿರುತ್ತೆ, ಹಾಗೆ ಬಂಡೆಗಳು ಅಷ್ಟು ಒಳಗಡೆ ಸಿಡಿಲಿಕ್ಕಿಲ್ಲ. ಸೊ ಉತ್ತಮವಾದದ್ದು ಈ ರೀತಿ ಲಾರಿಯನ್ನು ಸಹ ಬಳಸಬಹುದು. ಸೆನ್ಸರ್ ಗಾಡಿ ಆದರೆ ಏನಪ್ಪ ಅಂತಂದರೆ ಸ್ವಲ್ಪ ಬಾವಿಗೆ ಪ್ರಾಬ್ಲಮ್ ಆಗಬಹುದು ಅಂತ ಒಂದು ನಂಬಿಕೆ. ಹೀಗೆ ಕೊರಿತಾ ಕೊರಿತಾ ನೋಡಿ ಮರಳು ಮಿಶ್ರಣವಾಗಿದ್ದ ಮಣ್ಣು ಚೇಂಜ್ ಆಗ್ತಾ ಕಲ್ಲೇನೋ ಮೂವತ್ತೈದು ಅಡಿಗೆ ಸಿಕ್ತು. ಇರ್ಲಿ ನೋಡೋಣ ಅಂತ ಹೇಳಿ ಹತ್ರ ಹೋಗಿ ನೋಡ್ದೋ ಅಲ್ಲಿ ಏನಾಗಿತ್ತಪ್ಪ ಅಂತಂದರೆ ನೋಡಿ, ಇದು ಕಲ್ಲೇನೆ, ಆದರೆ ಕಲ್ಲಲ್ಲಿ ಮಣ್ಣೇನೋ ಇದ್ದಿದ್ರಿಂದ ಇದು ಯಾಕೋ ಗಟ್ಟಿ ಇಲ್ಲ ಇನ್ನ ಅಂತ ಹೇಳಿ ಪೂರ್ತಿ ನಲವತ್ತಡಿನೂ ಓಡಿಸ್ತೋ. ಆದ್ರೂ ಸಹ ಏನಾಯ್ತಪ್ಪ ಅಂದ್ರೆ ಸ್ವಲ್ಪ ಲೂಸ್ ಇತ್ತು ಬಾವಿ. ಇನ್ನ ಒಂದು ಐದಡಿ ಎಕ್ಸ್ಟ್ರಾನ ನೋಡಿ ಈ ತರ ಹೋಗಿ ಚೆಕ್ ಮಾಡಿ ಮಣ್ಣು ನೋಡಿ ಈ ತರ ಇತ್ತು. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಐದಡಿ ಏನೋ ಓಡಿಸಿ ನಲವತ್ತೈದು ಅಡಿವರೆಗೆ ಕೇಸಿಂಗ್ ಅಂತ ಹೇಳಿ ಫೈನಲ್ ಮಾಡಿ ನಲವತ್ತೈದು ಅಡಿಗೆ ನಿಲ್ಲಿಸಿ ಬಿಟ್ಟನ ಈ ರೀತಿ ಚೇಂಜ್ ಮಾಡಿಸ್ತಾ ಇದ್ದು. ಈ ಲಾರಿಯಲ್ಲಿ ಮನುಷ್ಯರೇ ಅತಿ ಹೆಚ್ಚು ಶ್ರಮ ಪಡಬೇಕಾಗಿರೋದ್ರಿಂದ ಪ್ರತಿಯೊಂದು ಪೈಪನ್ನು ಎತ್ತಬೇಕಾದ್ರೂ ಇಳಿಸ್ಬೇಕಾದ್ರೂ ತುಂಬ ಟೈಮ್ ತಗೊಳ್ತಾ ಇತ್ತು. ಹಾಗೆ ಇವಾಗ ಸಹ ಎರಡು ರಾಡು ಮೇಲ್ಗಡೆ ಈ ರೀತಿ ಎತ್ತಿ ಒಂದು ಕಡೆ ತೊಗೊಂಡು ಬಂದು ಹಾಕಿ ಮತ್ತೆ ಆ ಸಣ್ಣ ಬಿಟ್ಟವನ್ನು ಹಾಕೋಬೇಕಲ್ವಾ. ಏನಕ್ಕೆ ಸಣ್ಣ ಬಿಟ್ಟ ಹಾಕೋತಾರಪ್ಪ ಅಂತಂದರೆ ಇವಾಗ ಮಣ್ಣು ಕೊರಿಬೇಕಾದ್ರೆ ಸ್ವಲ್ಪ ಆ ಬಿಟ್ಟು ದೊಡ್ಡದಿರುತ್ತೆ, ಅದು ಮತ್ತೆ ಚಿಕ್ಕದಾಗಬೇಕು ಕಲ್ಲು ಸಿಕ್ಕ ಮೇಲಲ್ವಾ, ಅಲ್ಲಿಗೆ ಹೋಗಿ ಕೇಸಿಂಗ್ ಕೂರುತ್ತೆ, ಅದಾದ್ಮೇಲೆ ಚಿಕ್ಕದಾಗಿ ಹೋಗುತ್ತೆ ಅದು ಹೋಲು. ಅದಕ್ಕೋಸ್ಕರ ಆ ಬಿಟ್ಟವನ್ನು ದೊಡ್ಡ ಬಿಟ್ಟವನ್ನು ಚೇಂಜ್ ಮಾಡಿ ಚಿಕ್ಕ ಬಿಟ್ಟವನ್ನು ಕಲ್ಲು ಕೊರಿಲಿಕ್ಕೆ ಹಾಕೊಂಡು ಕೊರಿಲಿಕ್ಕೆ ಶುರು ಮಾಡ್ತಾರೆ. ಮತ್ತೆ ಇವಾಗ ಈ ರೀತಿ ಈ ಪೈಪ್ಗಳನ್ನ ಮತ್ತೆ ಏನು ಮಾಡ್ತಿದಾರಪ್ಪ ಅಂದರೆ ಎರಡು ಪೈಪನ್ನು ಇಳಿಸಿ ಮೂರನೇ ಪೈಪನ್ನು ಕೊರಿಲಿಕ್ಕೆ ಶುರು ಮಾಡಬೇಕಲ್ವಾ, ಅದಕ್ಕೋಸ್ಕರ ಈ ರೀತಿ ಪೈಪ್ನ ಹಾಕೊಳ್ತಾ ಅವ್ರ ಕೆಲಸನ ಅವರು ಆ ಕಡೆ ಬಿಸಿಲಲ್ಲಿ ಪಾಪ ಶ್ರಮ ಪಡ್ತಾ ಮಾಡ್ತಾ ಇದ್ರು. ನನಗೊಂದು ಬೇಜಾರು ಏನಪ್ಪ ಅಂದರೆ ನೋಡಿ ಪಾಪ ಎಲ್ಲಿಂದಲೋ ಎಷ್ಟು ದೂರದಿಂದಲೋ ಬಂದು ಒಂದೊತ್ತಿನ ಹೊಟ್ಟೆಪಾಡಿಗೆ ಈ ರೀತಿ ಬಿಸಿಲು ಬೆಂಕಿ ಅನ್ನದೇ ಹಾಗೆ ಧೂಳಿನಲ್ಲಿ ಕೆಲಸವನ್ನ ಮಾಡ್ತಾರೆ. ಅಂತೂ ಫೈನಲಿ ಎರಡು ಪೈಪ್ನ ಇಳಿಸಿ ಮೂರನೇ ಪೈಪ್ನ ಅಲ್ಲಿಗೆ ನೇತಾಕಿಸ್ಕೊಂಡು ಲಾರಿನ ಈ ರೀತಿ ಅಣ್ಣ ಒಳಗಡೆನೆ ಹೋಗಿ ಸ್ಟಾರ್ಟ್ ಮಾಡಿ ಕೆಳಗಡೆ ಈ ರೀತಿ ಬರ್ತಿದ್ದಾರೆ. ಈ ರೆಡ್ ಶರ್ಟ್ ಹಾಕಿದಾರಲ್ಲ ಈ ಅಣ್ಣನೇ ಈ ಒಂದು ಲಾರಿಗೆ ಡ್ರೈವರ್ ಕಮ್ಮು ಈ ಆಪರೇಟರ್ ಸಹ ಆಗಿರ್ತಕ್ಕಂಥದ್ದಂತೆ. ನಾನೇ ಸಹ ಕೇಳಿದೆ ಅವರನ್ನ. ನೋಡಿ, ಸೆನ್ಸರ್ ಗಾಡಿ ಆದ್ರೆ ಈ ರೀತಿ ಎಲ್ಲ ರಿಸ್ಕ್ ತಗೊಳಂಗಿಲ್ಲ, ಅಲ್ಲೊಂದು ಹೆಲ್ಪರ್ ಗಾಡಿ ಸ್ಟಾರ್ಟ್ ಆದ್ರೆ ಸಾಕು, ಇಲ್ಲೇ ಆಪರೇಟರ್ನ ಮಾಡಬಹುದು. ಬಟ್ ಈ ಗಾಡಿನಲ್ಲಿ ಒಳಗಡೆ ಹತ್ತಿ ಈ ರೀತಿ ಆನ್ ಮಾಡಿ ಮತ್ತೆ ಬಂದು ಈ ರೀತಿ ಇಲ್ಲೂ ಸಹ ಆನ್ ಮಾಡಿ ಮತ್ತೆ ಈ ತರ ಕೊರಿಲಿಕ್ಕೆ ಶುರು ಮಾಡ್ತಾರೆ. ಅಂತೂ ಈ ಬಾವಿನೂ ಸಹ ಕೊರಿಲಿಕ್ಕೆ ಶುರು ಮಾಡಿದ್ರು. ನೋಡೋಣ ಬನ್ನಿ ಇವಾಗ ನಲವತ್ತೈದು ಅಡಿ ಮೇಲೆ ಏನೇನಾಗುತ್ತೆ ಅಂತ ಹೇಳಿ. ನಲವತ್ತೈದು ಅಡಿ ದಾಟಿದ ತಕ್ಷಣ ಏನೋ ಮತ್ತೆ ನೋಡಿ ಈ ರೀತಿ ಬಿಳಿ ಬಂಡೆ ಹೋಗಿ ಕರಿಕಲ್ ಸಹ ಸಿಕ್ತು. ಕರಿಕಲ್ ಸಿಕ್ಕರೆ ಏನ್ ತಪ್ಪಿಲ್ಲ, ಕರಿಕಲ್ಲಲ್ಲೂ ಸಹ ತುಂಬಾ ಒಳ್ಳೆ ನೀರು ಸಿಗುತ್ತೆ. ಬಟ್ ಏನಪ್ಪಾ ಅಂದ್ರೆ ನೀರ್ ಸ್ವಲ್ಪ ಬೇಗ ಏನೋ ಕರಿಕಲ್ಲಲ್ಲಿ ಡ್ರೈ ಆಗುತ್ತೆ, ನನ್ನ ಒಂದು ಅನುಭವ. ಹೀಗೆ ಕರಿಕಲ್ನ ಈ ರೀತಿ ಕೊರಿತಾ ಕೊರಿತಾ ಮತ್ತೆ ಬಿಳಿ ಬಂಡೆ ಸಿಕ್ತು. ಧೂಳು ಹೇಗಿತ್ತಪ್ಪ ಅಂತಂದ್ರೆ ಪೌಡ್ರನ್ನ ಹಾಕೊಳ್ಳೋದೇ ಬೇಡ, ಅಷ್ಟು ತುಂಬಾ ಬೆಳ್ಳಗೆ ಇರ್ತಕ್ಕಂಥ ಒಂದು ಬಿಳಿ ಬಂಡೆಯ ಪೌಡ್ರು ಸಿಕ್ತು. ಅದನ್ನ ಈ ರೀತಿ ಕೊರಿಲಿಕ್ಕೆ ಶುರು ಮಾಡಿದ್ರು, ಕೊರಿತಾ ಇದ್ರು. ಹೀಗೆ ಕೊರಿತಾ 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 ಎಷ್ಟು ಆಳ ತಲುಪಿದೀವಪ್ಪ ಅಂತ ಅಂದ್ರೆ ಹೇಳಲಿಕ್ಕೆ ಬರಲ್ಲ ಅನ್ನಂಗಿಲ್ಲ, ನೂರ್ ಅಡಿ ಹತ್ತತ್ರ ಹೋಗ್ತಿದ್ದೋ. ಈ ತರ ಆಪರೇಟರ್ ಬೇರೆ ಚೇಂಜ್ ಆಗಿ ದಮ್ ಹೊಡಿತಾ ಆ ಧೂಳಲ್ಲಿ ಮುಂದೆನೆ ನಿಂತಿದ್ರು, ನಾವು ಹಿಂದೆ ನಿಂತು ಕೂತು ನೋಡ್ತಾ ನೋಡ್ತಾ ಇದ್ದು. ಈ ಆಪರೇಟರ್ ಬಂದು ನೂರ್ ಅಡಿವರ್ಗೇನೋ ಅಂದ್ರೆ ಆ ಅಣ್ಣ ಊಟಕ್ಕೆ ಹೋದ್ರು, ರೆಡ್ ಶರ್ಟ್ ಅಣ್ಣ. ಇವ್ರು ನೋಡಿ ಈ ರೀತಿ ಪ್ಯಾಕ್ ಮಾಡ್ಕೊಂಡು ಧೂಳಲ್ಲಿ ದಮ್ ಹೊಡಿತಾ ನೂರ ಅಡಿ ಮೇಲೆ ನೋಡಿ ಈ ತರ ಬಂದು ನೂರಡಿಯಿಂದ ಇವರೇನೋ ಒಂದು ರಾಡನ್ನ ಕೊರಿಲಿಕ್ಕೆ ಶುರು ಮಾಡಿದ್ರು. ಆದ್ರೂ ನೋಡಿ ಪಾಪ ಎಷ್ಟು ಕಷ್ಟ ಇದೆ.
ನನಗೆ ಇನ್ನೊಂದೇನು ಗೊತ್ತಾ, ಜೂಮ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಅದ್ರ ಅಡಿಯಲ್ಲಿ ಒಬ್ಬ ಅಣ್ಣ ಇದ್ದ ಫಸ್ಟೇನೆ, ಇವಾಗೇನೋ ಆಚೆಗೆ ಬಂದಿದ್ದಾರೆ ಧೂಳು ಅಂತೇಳಿ. ಆ ಮ್ಯಾಟ್ ಇದೆಯಲ್ಲ, ಆ ಮ್ಯಾಟಿಂದ ಒಳಗಡೆ ಕುತ್ಕೊಂಡು ಎಳಿತಿದ್ದ ಮಣ್ಣನ್ನು ಆ ಕಡೆಗೆ ತಗೊಳ್ತಾ ಇದ್ರು ಪಾಪ. ಅಂತೂ ಈ ರೀತಿ ಪೈಪ್ನ ಚೇಂಜ್ ಮಾಡ್ತಾ ಇದ್ರು. ಆದರೆ ಏನಪ್ಪ ಅಂದರೆ ನೋಡಿ, ಇದು ಎಲ್ಲೋ ಒಂದು ಕಡೆ ಪೈಪ್ನ ತಂದು ಹಾಕಿರ್ತಾರೆ, ಮತ್ತೆ ಅಲ್ಲಿಂದ ಇಬ್ಬರು ಎತ್ಕೊಂಡು ಹೋಗ್ತಾರೆ, ಓಕೆ. ಬಟ್ ಇನ್ನೊಂದು ಏನಪ್ಪ ಬೆಸ್ಟ್ ಅಂದರೆ, ಇಲ್ಲೊಂದು ಹಗ್ಗದ ಥರ ಗೈನ ಹಾಕಿದಾರಲ್ವ, ಅದನ್ನು ತೊಗೊಂಡು ಬಂದು ನೋಡಿ ಆ ಥರ ಸಿಗಿಸ್ಕೊಂಡು ಈ ಥರ ಮೇಲ್ಗಡೆವರೆಗೂ ತಂದು ಅಲ್ಲಿ ಕೂರಿಸ್ಕೊಳ್ತಾರೆ. ಮತ್ತೆ ಅಲ್ಲಿ ಕೂರಿಸ್ಕೊಂಡು ಮತ್ತೆ ಅದನ್ನು ಕೈಯಲ್ಲೇ ಆಪರೇಟ್ರು ಮಾಡಬೇಕು. ಇವಾಗ ಬಂದಿರೋ ಸೆನ್ಸರ್ ಗಾಡಿಗಳಲ್ಲಿ ಅದೇ ಎ ಟು ಜೆಡ್ ಕೆಲಸವನ್ನು ಮಾಡುತ್ತೆ. ಬಟ್ ಈ ಗಾಡಿ ಎ ಟು ಜೆಡ್ ಕೆಲಸವನ್ನು ಮಾಡಲ್ಲ, ಎ ಇಂದ ಸಿ ವರೆಗೆ ಮಾತ್ರ ಮಾಡುತ್ತೆ. ಈ ಥರ ಹಾಕ್ಕೊಂಡು ಮತ್ತೆ ಕೊರಿಲಿಕ್ಕೆ ಶುರು ಮಾಡಿದ್ರು. ನೋಡಿ ಧೂಳು ಹೇಗೆ ಬರ್ತಿದೆಯಪ್ಪ ಅಂದರೆ ನೂರಡಿಯಿಂದ ಅಪ್ಪ ಭಗವಂತ, ಎಲ್ಲರೂ ಬೆಳ್ಳ ಬೆಳ್ಳ ಬೆಳ್ಳಗೆ ಆಗ್ತಾ ಇದ್ರು ನೋಡಿ. ಮತ್ತೆ ಈ ಆಪರೇಟ್ರ್ ಹೋಗಿ ನಮ್ಮ ಮೊದಲು ಇದ್ದಂಥ ಆಪರೇಟ್ರೆ ರೆಡ್ ಶರ್ಟ್ ಹಾಕ್ತವ್ರೆ ಬಂದರು. ಈ ರಾಡ್ ಹೋಯ್ತು, ಮತ್ತೆ ಇವರೇ ಹೋಗಿ ಸ್ಟಾಪ್ ಮಾಡಿ ಈ ರೀತಿ ಮತ್ತೆ ಕೊರಿಲಿಕ್ಕೆ ಶುರು ಮಾಡಿದರು. ಪಾಪ ಧೂಳು ನೋಡಿ, ಇಲ್ಲೊಂದು ತಾತ ನಿಂತಿದೆಯಲ್ಲ, ಆ ತಾತನ ನಾನು ತುಂಬ ಅಬ್ಸರ್ವ್ ಮಾಡ್ತಿದ್ದೆ. ವಯಸ್ಸು ಬಂದು ಆ ತಾತನಿಗೆ ಐವತ್ತು ವರ್ಷ ಹತ್ತತ್ರ ಆಗಿದೆ, ಎಷ್ಟು ಕಷ್ಟವನ್ನು ಪಡ್ತಿದ್ದಾರೆ. ನಾವು ಸಹ ಈ ಕಡೆ ಹೊಟ್ಟೆ ಬೇರೆ ಹಸಿತಾ ಇತ್ತು, ಬೆಳಿಗ್ಗೆ ಸ್ನಾನ ಪೂಜೆ ಮುಗಿಸಿ ಬಂದಿದ್ದೆ, ತಿಂಡಿ ತಿಂದಿರಲಿಲ್ಲ. ಅವಲಕ್ಕಿ ಸಕ್ಕರೆನ ಒಂದು ಕಡೆ ಕೂತ್ಕೊಂಡು ತಿಂತಾ ಇದ್ದೆ. ಮತ್ತೆ ಈ ಕಡೆ ಕೊರಿಲಿಕ್ಕೆ ಶುರು ಮಾಡ್ತಾ ಇದ್ರು.
ಹೀಗೆ ಕೊರಿಲಿಕ್ಕೆ ಸಿದ್ಧತೆಯನ್ನೇನೋ ಮಾಡ್ಕೋತಿದ್ದಾರೆ. ಹಾಗೆ ನೀವೇನು ಮಾಡಬೇಕಪ್ಪ ಇವಾಗ ಅಂತ ಅಂದರೆ, ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ನ ಅಮ್ಕಿ ಒಂದು ಸಬ್ಸ್ಕ್ರೈಬ್ ಆಗಿ ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ಇದೇ ಥರ ರೈತರಿಗೆ ಸಂಬಂಧಪಟ್ಟ ಹಾಗೆ ಗುರೂಜಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ಈ ಒಂದು ಚಾನಲ್ನಲ್ಲಿ ನಾವು ಹಾಕ್ತಾ ಇರ್ತೀವಿ. ಅದಕ್ಕೋಸ್ಕರ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈ ಕಡೆ ನೋಡಿ ಈ ಥರ ಕೊರಿಲಿಕ್ಕೆ ಶುರು ಆಯಿತು. ಮತ್ತೆ ಅದೇ ಕತೆ ಅದೇ ರಾಮಾಯಣ ಎನ್ನುವ ಹಾಗೆ ಈ ರೀತಿ ಧೂಳೇ ಧೂಳು ಬರ್ತಾ ಇತ್ತು. ಇಲ್ವಾಗ ಏನು ನನಗೆ ಒಂದು ಸಾಂಗ್ ನೆನಪಾಗ್ತಿದ್ಯಪ್ಪ ಅಂತಂದ್ರೆ, ಧೂಳು ಮಗ ಧೂಳ್ ಧುಮುಕು ಧುಮುಕು ಧೂಳ್ ಎಂಬ ಒಂದು ಸಾಂಗ್ ನೆನಪಾಯ್ತು. ಹಾಗೆ ಸುಮ್ಮನೆ ನೋಡಿ, ಈ ಬಿಸಿಲಲ್ಲಿ ಈ ರೀತಿ ನಾನು ಸಹ ನೆರಳು ಹುಡುಕ್ತಾ ಆ ಕಡೆ ಈ ಕಡೆ ಓಡಾಡ್ತಾ ಅಂತೂ ಒಂದು ಗುತ್ತಿ ಮರೆಯಲ್ಲಿ ಕೂತು ವೀಕ್ಷಣೆಯನ್ನು ಮಾಡ್ತಿದ್ದೆ.
ಹೀಗೆ ಕೊರಿತಾ ಕೊರಿತಾ ನೋಡಿ ಮತ್ತೆ ಒಂದು ರಾಡನ್ನು ಹಾಕಿದ್ರು. ನೂರ ನಲವತ್ತನೇ ರಾಡ್ ಅಂತ, ಸಾರಿ ನೂರ ನಲವತ್ತಡಿ ಕಂಪ್ಲೀಟ್ ಆಯಿತು. ಮತ್ತೆ ಇದು ನೂರ ನಲವತ್ತಡಿ ಮೇಲ್ ಹಾಕೊಳ್ತಿರೋ ಒಂದು ರಾಡು. ಮೇ ಬಿ ಈ ರಾಡಲ್ಲಿ ನೀರು ಬರಬಹುದೇನೋ ಅಂತ ಹೇಳೊಂದು ಅನಿಸಿಕೆ ಇತ್ತು, ಹಾಗೆ ಆಗುತ್ತೇನೋ ಅಂತ ಹೇಳಿ ಸಹ ಕಾಯ್ತಾ ಕೂತಿದ್ದು. ಬಿಸಿಲು ಬೇರೆ ಜಾಸ್ತಿ ಆಯ್ತಾ ಇತ್ತಲ್ವ, ನೀರು ಬರಲಿ, ಧೂಳಲ್ ಪಾಪ ಅವರು ಕಷ್ಟಪಡ್ತಿದ್ದಾರೆ ಅಂತ ಆಯ್ತು. ಈ ರೀತಿ ಕೊರಿಲಿಕ್ಕೆ ಶುರು ಮಾಡಿದ್ರು. ಅಂತೂ ಅದೇ ರಾಮಾಯಣ ಅಂತ ಹೇಳಿ ಧೂಳೇ ಶುರು ಆಗ್ತಾ ಇತ್ತು. ಅಂತೂ ನೋಡಿ ಅದೃಷ್ಟ ಏನೋ ಗೊತ್ತಿಲ್ಲ, ಧೂಳೇ ಧೂಳ್ ಬರ್ತಾ ಇತ್ತು. ಅನ್ಕೊಂಡಿದ್ದೋ ಅಲ್ವಾ ಈ ರಾಡಲ್ಲಿ ನೀರು ಸಿಗಬಹುದು ಅಂತ ಹೇಳಿ, ನೀರು ಸಿಗ್ಲಿಲ್ಲ, ಏನೋ ಒಂದು ಡ್ರೈ ಗ್ಯಾಪ್ ಏನೋ ಸಿಕ್ತು ಅನ್ಸುತ್ತೆ. ಧೂಳು ನಿಲ್ತಾ ಇತ್ತು. ಈ ರೀತಿ ಹಸಿ ಹಸಿಯಾಗಿರ್ತಕ್ಕಂಥ ಮಣ್ಣು ಮೇಲ್ಗಡೆ ಬರ್ಲಿಕ್ಕೆ ಶುರು ಆಯ್ತು. ಅದು ಬಂದು ಕೊರಿಲಿಕ್ಕೂ ಸಹ ತುಂಬಾ ಗಟ್ಟಿಯಾಗಿತ್ತು. ಏಕೆ ಅಂದ್ರೆ ನಾವೇ ಅಲ್ಲಿ ನೋಡ್ತಾ ಇದ್ದೋ ಲಾರಿ ಯಾವ ತರ ಆಡ್ತಿತ್ತು ಅಂತ. ಇದೇ ನೋಡಿ ನೂರ ಅರವತ್ತಡಿ ಹತ್ತತ್ರ ಹೋಗ್ತಿರ್ಬೇಕಾದ್ರೆ ಸಿಕ್ತಿರ್ತಕ್ಕಂಥ ಒಂದು ಮಣ್ಣಲ್ಲಿ ನೀರು, ಬಟ್ ಇದು ನೀರಲ್ಲ, ಯಾವುದೋ ಒಂದು ಡ್ರೈ ಗ್ಯಾಪು ಫೈನಲಿ ನಮಗೆ ಸಿಕ್ತು. ಆದರೂ ಒಂಥರ ಖುಷಿ. ಏನಕ್ಕಪ್ಪ ಅಂದರೆ ನೀರು ಸಿಗೋಕ್ಕಿಂತ ಮುಂಚೆ ಈ ರೀತಿಯಾಗಿ ಸಿಗ್ತಕ್ಕಂಥದ್ದು ಕಾಮನ್ ಆಗಿರ್ತದೆ, ಅದಕ್ಕೋಸ್ಕರ ನೀರೇ ಸಿಗುತ್ತೆ ಅಂತ ಹೇಳಿ ಅದನ್ನ ನೋಡ್ತಾ ಕೂತು ಅಂತೂ ಕಾದು ಕಾದು ಕೂತಂಗೆ ಈ ರೀತಿ ಆ ರಾಡನ್ನು ಏನು ಮಾಡಿದ್ರಪ್ಪ ಅಂದರೆ ಕಂಪ್ಲೀಟ್ ಮಾಡಿ ಮತ್ತೆ ನೂರ ಅರವತ್ತಡಿ ಕಂಪ್ಲೀಟ್ ಮಾಡಿ ಒಂದು ರಾಡ್ ಹಾಕ್ತಿದ್ರು ಇವರು. ಈ ಕಡೆ ಮತ್ತೆ ಬೇರೆ ರಾಡ್ ಹಾಕ್ಬೇಕಲ್ವಾ, ಅದಕ್ಕೋಸ್ಕರ ಮೊದಲೇ ನೋಡಿ ಈ ಥರ ನಾನು ಹೇಳ್ದ ಹಾಗೆ ಆ ಒಂದು ಗೈ ವೈರ್ನ ಈ ಥರ ಹಾಕೊಂಡು ಒಬ್ಬ ವ್ಯಕ್ತಿ ಈ ಥರ ಹಿಡಿದು ನಿಲ್ತಾರೆ. ಅಲ್ಲಿ ಹೋಗಿ ಆ ಪಕ್ಕದಲ್ಲಿ ಅದು ಕೂರುತ್ತೆ. ಹೀಗೆ ಇವರು ಇವರು ಕೆಲಸ ಮಾಡ್ತಾ ಇದ್ರು. ಹಾಗೆ ಇಲ್ಲಿ ಕೊರಿತಾ ಇರೋದು ನೋಡೋಣ ಬನ್ನಿ. ಈ ಥರ ನೋಡಿ ಅಲ್ಲಿ ಕೊರಿತಿದಾರಲ್ವಾ, ಆದರೆ ನೀರು ಸಿಕ್ಕಿರ್ಲಿಲ್ಲ, ಈ ಥರ ಸೀತನೆ ಸಿಕ್ಕಿತ್ತು ನೂರ ಅರವತ್ತಡಿ. ಮತ್ತೆ ಇಲ್ಲಿಂದ ಇವಾಗ ಅಸಲಿ ಆಟ ಶುರುವಾಗುತ್ತೆ ನೋಡಿ. ಏನಕ್ಕಪ್ಪ ಈ ಅಸಲಿ ಆಟ ಅಂತ ಅಂದ್ರೆ ಅದು ಸಿಕ್ಕಿದ್ದು ಯಾವುದೋ ಡ್ರೈ ಗ್ಯಾಪು. ಅಂದ್ರೆ ಆ ಡ್ರೈ ಗ್ಯಾಪು ಅಂದ್ರೆ ಏನು ಅಂದ್ರೆ ಮೊದಲು ಆ ಗ್ಯಾಪಲ್ಲಿ ನೀರು ಏನಾಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ಅಂತರ್ಜಲ ಕುಸಿಯುತ್ತಲ್ವ, ಆ ಕಾರಣ ಆ ಗ್ಯಾಪ್ ಏನಾಗಿರುತ್ತೆ, ನೀರು ಇರ್ಲಿಕ್ಕಿಲ್ಲ, ಖಾಲಿ ಗ್ಯಾಪ್ ಇರುತ್ತೆ. ಹೀಗೆ ನೋಡಿ ಈ ತರ ಕೊರಿಲಿಕ್ಕೆ ಶುರು ಮಾಡಿದ್ರು, ಕೊರಿತಾ ಇದ್ದಾರೆ. ನಮಗೂ ಸಹ ಎಷ್ಟು ಆ ಥರ ಎಷ್ಟು ವೆಯ್ಟ್ ಮಾಡ್ತಾ ಇದೀವಿ ಅಂದರೆ ಇನ್ನೇನು ನೀರು ಸಿಗುತ್ತೆ, ಇನ್ನೇನು ನೀರು ಸಿಗುತ್ತೆ ಅಂತ ಹೇಳಿ ಪಾಪ ಎಲ್ಲರೂ ಸಹ ಬಿಸಿಲಲ್ಲಿ ಲಾರಿ ಹತ್ರನೇ ಬಂದು ಗುತ್ತಿ ಹತ್ರ ಇದ್ದವರು ನೀರು ಬಂತು ನೀರು ಬಂತು ನೀರು ಬರುತ್ತೆ ಅಂತ ಹೇಳಿ ಕಾಯ್ತಾ ಕೂತಿದ್ದೋ. ಬಟ್ ಆದರೆ ಅದೃಷ್ಟ ಏನೋ ಗೊತ್ತಿಲ್ಲ, ನೂರ ಅರವತ್ತು ಹಾಗೆ ನೂರ ಎಂಬತ್ತು ಹಾಗೆ ಇನ್ನೂರು ಅಡಿ ಹಾಗೆ ಇನ್ನೂರ ಇಪ್ಪತ್ತು ಅಡಿ ಹಾಗೆ ಇನ್ನೂರ ಅರವತ್ತು ಅಡಿ ಹೋದ್ರೂ ನಮಗೇನು ಸಿಗ್ಲಿಲ್ವಪ್ಪ ಅಂದರೆ ನೀರು ಸಿಗಲಿಲ್ಲ. ಈ ಥರನೇ ಧೂಳು ನಿಂತು ಹೋಗಿ ಈ ಥರ ಬಂತಿತ್ತು. ಅಂತೂ ಫೈನಲಿ ಏನೋ ಸಿಗುತ್ತೇನೋ ಅಂತೇಳಿ ನೋಡಿ ಇವಾಗ ಕಾಣುತ್ತಲ್ವಾ, ಈ ಥರ ವೆಯ್ಟ್ ಮಾಡ್ತಿದ್ದು. ಅಣ್ಣ ಆ ಥರ ಇಟ್ಕೊಂಡಿದ್ದಾರೆ, ನೀರೇ ಉಕ್ಕುತ್ತೇನೋ ಅಂತ ಹೇಳಿ ಕಾಯ್ತಾ ಇದ್ದೋ. ಆದರೆ ಅಲ್ಲಿ ನೀರು ಉಕ್ಕಿರಲಿಲ್ಲ. ಈ ಥರವಾಗಿ ಏನೋ ಒಂಚೂರು ಗೊಸರು ಥರ ಬರ್ಲಿಕ್ಕೆ ಮತ್ತೆ ಶುರು ಆಯಿತು. ಆದರೂ ಸ್ವಲ್ಪ ಖುಷಿ ಆಯಿತು. ಏನಕ್ಕಪ್ಪ ಅಂದರೆ ಈ ಬಾವಿನಲ್ಲಿ ಈ ಥರ ಒಂದು ಸ್ವಲ್ಪ ನೀರನ್ನ ನೋಡಿ, ಇದು ನೀರು ಏನು ಅಂತ ಆಮೇಲೆ ಹೇಳ್ತೀನಿ ಏನಾಗುತ್ತೆ ಅಂತ. ಅಂತೂ ಮತ್ತೆ ನೋಡಿ ಕೊರಿಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಏನೋ ಗೊತ್ತಿಲ್ಲ, ಈ ಥರ ಸ್ವಲ್ಪ ಸಣ್ಣದಾಗಿ ಸಿಕ್ಕಿದ ನೀರು ಕೊರಿತಾ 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 ಏನಾಗುತ್ತಪ್ಪ ಅಂತ ಅಂದರೆ ಏನೋ ಗೊತ್ತಿಲ್ಲ, ಅಲ್ಲಿ ಮತ್ತೆ ಏನಾಗುತ್ತೆ, ಮತ್ತೆ ಅಲ್ಲಿ ಕಲ್ಲು ಸಿಗುತ್ತೆ, ಮತ್ತೆ ಅಲ್ಲಿ ನೀರು ಡ್ರೈ ಆಗ್ತಾ ನೀರು ಬರಲಿಕ್ಕಿಲ್ಲ, ಧೂಳು ಸಹ ಬರಲ್ಲ, ಕಲ್ಲು ಮಾತ್ರ ಕೊರಿತಾ ಕೊರಿತಾ ಮೇಲ್ ಬರ್ಲಿಕ್ಕೆ ಶುರು ಆಗುತ್ತೆ. ಹಾಗೆ ಈ ಕಡೆ ನಮ್ಮ ಬಾಯ್ ಸಹ ಬಂದಿದ್ರು. ಬಿಸಿಲಲ್ಲಿ ನೋಡಿ, ಯಾವುದೇ ಊರಾಗಿರ್ಲಿ ಯಾವುದೇ ಹಳ್ಳಿ ಆಗಿರ್ಲಿ, ಆ ಹಳ್ಳಿಯಲ್ಲಿ ಬೋರ್ ಕೊರೆಸ್ತಿದ್ದಾರೆ ಅಂದ್ರೆ ನೋಡಿ ಈ ತರ ನೋಡ್ಲಿಕ್ಕೆ ಬಂದು ನಮ್ಮ ಹುಡುಗರುಗಳಾಗಿರ್ಲಿ ಜನಗಳಾಗಿರ್ಲಿ ಬಂದಲ್ಲಿ ಸೇರ್ತಾರೆ. ಈ ತರ ಏನಕ್ಕೆ ಹಾಲ್ಕಿ ಹಾಕೊಂಡು ನೀರು ಉಯ್ತಿದ್ದಾರೆ ಅಂತೀರಾ? ನೀರು ಸಿಕ್ಕಿ ಮತ್ತೆ ಅಲ್ಲಿ ಕಲ್ಲು ಸಿಕ್ಕಿರೋದ್ರಿಂದ ಆ ಸ್ವಲ್ಪ ಸ್ವಲ್ಪ ನೀರಿಗೆ ಆ ಮಣ್ಣು ಸಾರಿ ಕಲ್ಲೇನಾಗ್ತಿದೆ ಗೊಸರು ರೀತಿ ಆಗಿ ಮೇಲ್ಗಡೆ ಬರ್ತಿರ್ಲಿಲ್ಲ. ಅದಕ್ಕೆ ಈ ಥರ ನೀರು ಹಾಕೊಂಡು ಅಲ್ಲಿ ಒಳಗಡೆ ಸಿಕ್ಕಿರ್ತಕ್ಕಂಥ ಗೊಸರು ಆಗಿದೆಯಲ್ಲ ಅದನ್ನು ಮೇಲ್ ತರ್ತಾ ಇದ್ರು.
ಈ ಕಡೆ ನೋಡಿ ನಮ್ಮ ಬಾಯ್ಸ್ ಈ ಥರ ಪೈಪ್ ಎತ್ತೋರ ಜೊತೆ ನಾವು ಎತ್ತೀವಿ ಕಣ್ರಪ್ಪ ಅಂತ ಹೇಳಿ ಅಣ್ಣನಿಗೆ ಹೇಳಿ ಈ ಥರ ಎತ್ತಲಿಕ್ಕೆ ಸಾಹಸ ಪಡ್ತಾಯಿದ್ರು. ಅದರಲ್ಲಿ ನಮ್ಮ ಬುಲ್ಲಿ ಎತ್ತೇ ಬಿಟ್ಟ ಈ ಥರ ಒಂದು ಪೈಪ್ನ ತಗೊಂಡೋಗಿ ಕೊಟ್ಟು ಅಲ್ಲಿಗೆ ಈ ಕಡೆ ಬಂದ. ಅಂತೂ ಫೈನಲಿ ಈ ಥರ ಕೊರಿತಾ ಕೊರಿತಾ ಸಮಯವನ್ನು ಕಳೀತಾ ಮುನ್ನೂರು ಅಡಿ ಹೋಗೋವರೆಗೂ ನಿಂತಿದ್ದೆ. ಇವಾಗ ಹಾಸನ್ ಹೋಗಬೇಕು, ಮನೆ ಕಡೆ ಹೊರಟೆ.
ನೋಡೋಣ, ಇವಾಗ ಫೈನಲ್ ಆಗಿ ಮುನ್ನೂರು ಅಡಿ ಕಂಪ್ಲೀಟ್ ಆಗಿ ಇನ್ನು ನೂರು ಅಡಿ ಹೊಡೀರಿ ಅಂತ ಹೇಳ್ಬಿಟ್ಟು ನಾನು ಹೊರಡ್ತಾ ಇದ್ದೀನಿ. ಸಮಯ ಬಂದು ಎರಡು ಗಂಟೆ ಆಗಿದೆ. ಇವಾಗ ಹಾಸನ್ ಬೇರೆ ಹೋಗ್ಬೇಕು. ನೋಡೋಣ ಬನ್ನಿ.
ಬೋರ್ ಕೊರಿತಾ ಇದ್ರಲ್ವಾ, ನಾನು ಹಾಸನ್ ಹೋಗ್ಬೇಕಿತ್ತು, ಹೊರಟೆ. ಇವಾಗ ಕಾಲ್ ಬಂತು, ನಾನು ರೆಡಿ ಹೊಡೆದಿದ್ದಾರೆ. ಒಂದು ಚೂರು ನೀರು ಸಹ ಸಿಕ್ಕಿಲ್ಲ, ಹಾಗೆ ಅರೆನೂ ಚೇಂಜ್ ಆಗಿಲ್ಲ. ಕಪ್ ಕಲ್ ಸಿಕ್ಕಿತ್ತು, ಅದೇ ಕಂಟಿನ್ಯೂ ಆಯ್ತಾ ಇತ್ತು. ಹಾಗಾಗಿ ಇವಾಗ ಆ ಬಾವಿನ ಎಂಡ್ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ಲಿಕ್ಕೆ ಆಗಿಲ್ಲ. ನಾನಿವಾಗ ಹಾಸನಲ್ಲಿ ಸ್ವಲ್ಪ ಕೆಲಸ ಇತ್ತು, ಹೋಗ್ತಾ ಇದ್ದೀನಿ. ಮುಂದಿನ ಒಂದು ಉತ್ತಮ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಉತ್ತಮವಾದವ್ರ ಕೈಲಿ ಪಾಯಿಂಟ್ ಮಾಡಿಸಿ. ಯಾರು ಏನು ಬಲ್ಲವರಿಲ್ಲ ಇಲ್ಲಿ. ಏನಕ್ಕಪ್ಪ ಅಂತಂದ್ರೆ ಯಾರು ಭೂಮಿ ಆಳದಲ್ಲಿ ಏನಿದೆ ಅಂತ ಹೇಳಿ ಎಷ್ಟೇ ಟೆಕ್ನಾಲಜಿ ಮುಂದುವರೆದ್ರು ತಿಳ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಸಾಧ್ಯವಾದಷ್ಟು ನೋಡಿ ಮಾಡಿ ಪಾಯಿಂಟ್ ಮಾಡಿ ಓಡಿಸಿ. ಪಾಪ ಎಂಟನೇ ಬಾವಿನೂ ಅವ್ರದ್ದು ಫೇಲ್ ಆಗಿದೆ ಇವತ್ತು.